ಖುಷಿನೂ ಆಗ್ತಾ ಇದೆ ಇಷ್ಟೊಂದು ಜನದ ಪ್ರೀತಿ ಅವ್ನು ಗಳಿಸಿದ್ದಾನೆ ಇವತ್ತು ನಾವು ಪ್ರತ್ಯಕ್ಷ ನೋಡ್ತಾ ಇದ್ವಿ ಕೇವಲ ಮನೇಲಿ ಮಾಡ್ತಾ ಇದ್ವಿ ಎಲ್ಲರೂ ಸ್ವಲ್ಪ ಜನ ನಾವು ನೋಡ್ತಾ ಇದ್ವಿ ಪ್ರಶ್ನವಾಗಿ ಇಷ್ಟೊಂದು ಜನದ ಕಣ್ಣಲ್ಲಿ ಅವನ್ನ ನೋಡ್ತಾ ಇದ್ವಿ ನಾನು ನಮಗೆ ನೂರು ಕಣ್ಣು ಸಾಲ್ತಾ ಇಲ್ಲ ಈ ಅಭಿಮಾನಿಗಳ ಪ್ರೀತಿ ನೋಡೋಕ್ಕೆ ದೇವ್ರನ್ನ ಆತ್ಮಕ್ಕೆ ಶಾಂತಿ ಮತ್ತೆ ಮತ್ತೆ ಅವನು ಕರ್ನಾಟಕದಲ್ಲೇ ಹುಟ್ಟು ಬರಲಿ ಅಂತ ನನಗೆ ಅಪ್ಪು ಮಾಮ ಬಗ್ಗೆ ಹೇಳಬೇಕಂದ್ರೆ ನನ್ನ ಇನ್ಸ್ಪಿರೇಷನ್ ನಾನು ಅವ್ರು ನೋಡಿ ಏನು ಭಾಳ ಕಲ್ತಿದ್ದೀನಿ ನಾನು ಅವ್ರನ್ನೋ ಡ್ಯಾನ್ಸ್ ಮಾಡ್ತೀನಿ ಎಲ್ಲ ಮಾಡ್ತೀನಿ ಸಣ್ಣ ವಯ್ದಾಗಿಂದ ಡ್ಯಾನ್ಸ್ ಮಾಡ್ತಾಯಿದ್ದೀನಿ ಅವ್ರ ಫಸ್ಟ್ ಅವರ ಮೂವಿ ಜಾಕಿ ಮೂವಿಯಿಂದ ಸಾಂಗ್ನ ನೋಡಿ ಅವಾಗಿಂದ ನಾನು ಸ್ಟಾರ್ಟ್ ಮಾಡಿದ್ದು ಡ್ಯಾನ್ಸ್ ಮಾಡೋಕ್ಕೆ ಸೊ ಅಷ್ಟೇ ಹೇಳೋಕ್ಕೆ ಬರ್ತೀನಿ ಇವತ್ತೆಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿ ಮಾಮಾ ಬರ್ತ್ಡೇ ಅಂತ ಎಲ್ಲರೂ ಇದು ಮಾಡಿ ಥ್ಯಾಂಕ್ ಯು ವರ್ಷ ವರ್ಷ ಅವನ ಜನ್ಮದಿನನ ನಾವು ಆಚರಿಸ್ತಾ ಇದ್ವಿ ಈಗ ಮೂರು ವರ್ಷದಿಂದ ಈ ಜಾಗದಲ್ಲಿ ಬಂದು ಆಚರಿಸ್ತಾ ಇದ್ದೀವಿ ಬಟ್ ನಮ್ಮ ಮನಸ್ಸಲ್ಲಿ ಇಲ್ಲ ಅಂತ ಅಂದ್ಕೊಂಡು ನಾವು ಆಚರಿಸ್ತಾ ಅವ್ನು ಇದಾನೆ ಅಂದ್ಕೊಂಡೇ ನಾವು ಆಚರಿಸ್ತಾ ಇದ್ದೀವಿ ಈ ಒಂದು ಅಸಂಖ್ಯಾತ ಈ ಅಭಿಮಾನಿಗಳು ಇವರ ಖುಷಿ ಇದೆಲ್ಲ ನೋಡ್ತಾ ಇದ್ದರೆ ನಾವು ಅವನು ಯಾವತ್ತೂ ನಮ್ಮ ಜೊತೆಲೇ ಇದ್ದಾನೆ ಇಷ್ಟು ಜನ ಅಭಿಮಾನಿಗಳ ಜೊತೆಯಲ್ಲಿ ನಾವು ಅವನ್ನ ನೋಡ್ತಾ ಇದ್ದೀವಿ ಅವನ ಜನ್ಮನ ಈ ಥರ ಈ ಥರ ಒಂದು ಸಂದರ್ಭದಲ್ಲಿ ಬಂದು ಅವನ ಜನ್ಮದಿನೋತ್ಸವ ಆಚರಿಸಿ ಎಲ್ಲ ಜನಗಳ ಒಂದು ಅವರ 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 ಆಸೆ ಅವರ ಖುಷಿ ನೋಡ್ತಾ ಇದ್ದರೆ ನಮಗೆ ಏನೋ ಒಂಥರ ಪುಳುಕ ಆಗ್ತಾಯಿದೆ ಅವನು ಇಲ್ಲ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಅವನಿಲ್ಲ ಅಂದ್ಕೊಳ್ಳ್ದೆ ಅವನು ಇದಾನೆ ಅಂದ್ಕೊಂಡು ವರ್ಷ ವರ್ಷ ಬಂದು ಈ ಜಾಗದಲ್ಲಿ ಬಂದು ಮೂರು ವರ್ಷದಿಂದ ಈ ಒಂದು ಜನ್ಮ ದಿನೋತ್ಸವನ ಆಚರಿಸ್ತಾ ಇದ್ದೀವಿ ಇದು ನಮ್ಮ ನಮ್ಮ ಜನತೆ ಇಟ್ಟಿರ್ತಕ್ಕಂಥ ಪ್ರೀತಿಗೆ ನಾವು ತುಂಬ ಕೃತಜ್ಞರಾಗಿದ್ದೀವಿ ಜೊತೆಯಲ್ಲಿ ಎಲ್ಲರಿಗೂ ಅವನ ಅವನ ಅವನು ಇದಾನೆ ಅಂದ್ಕೊಂಡು ಅವನಿಗೆ ಜನ್ಮದಿನ ಶುಭಾಶಯನ ಈ ಜಾಗದಲ್ಲಿ ನಿಮ್ಮ ಮುಖಾಂತರ ನಾನು ಹೇಳ್ತಾ ಇದ್ದೀನಿ ಥ್ಯಾಂಕ್ಸ್ ನಾವೆಲ್ಲನೂ ಅಪ್ಪ ಅವ್ರನ್ನ ಸೂಪರ್ ಸ್ಟಾರಾಗಿ ನೋಡಿದ್ದೀವಿ ಆದರೆ ಎಸ್ ಎ ಗೋವಿಂದರಾಜು ಅವರು ಮಗು ಥರ ಮಗನ ಮಗನ ಎತ್ಕೊಂಡು ಆಡಿಸ್ದಂಗೆ ಸಣ್ಣ ಮಗು ಇದ್ದಾಗಿಂದ ಜೊತೆಯಲ್ಲಿ ನೋಡ್ತಾ ಇದ್ರೆ ಆಡಿಸ್ತಾ ಇದ್ರೆ ಜೊತೆಗೆ ಸಾಕಷ್ಟು ಸಿನಿಮಾಗಳಲ್ಲಿ ನೀವು ಪ್ರೊಡಕ್ಷನ್ ಇದರಲ್ಲೆಲ್ಲ ಇನ್ವಾಲ್ವ್ ಆಗಿ ಮಾಡ್ತಿದ್ವಿ ಭಕ್ತ ಪ್ರಹ್ಲಾದ ನಿಮ್ಮ ಬ್ಯಾನರಲ್ಲಿ ಬಂದಂಥ ಬಹುದೊಡ್ಡ ಬಿಗ್ಗೆಸ್ಟ್ ಈ ಸಿನಿಮಾ ಇವತ್ತಿಗೂ ಸಹ ಭಕ್ತ ಪ್ರಹ್ಲಾದ ಸಿನಿಮಾದಲ್ಲಿ ಅಣ್ಣವರು ಇರೋ ಆದರೂ ಸಹ ಅಪ್ಪುನೇ ಇರೋ ಸೊ ಆ ದಿನಗಳಲ್ಲಿ ನೆನೆಸ್ಕೊಂಡ್ರೆ ಏನಾಗುತ್ತೆ ಅಂದರೆ ಅದು ಮರೆಯೋ ದಿನಗಳು ಅವನ ಒಂದು ಆದಷ್ಟು ಅವನ ಚೈಲ್ಡ್ ಅಂದರೆ ಚಿಕ್ಕವನಿದ್ದಾಗ ಚಿನ್ಮಾಗಳು ಮಾಡಿರೋದೇ ಜಾಸ್ತಿ ನಾನೇ ಭಕ್ತ ಪ್ರಹ್ಲಾದಾಗೋದು ಭಾಗ್ಯವಂತ ಆಗ್ಬೋದು ಮತ್ತು ನಮ್ಮ ಚಲಿಸುವ ಮೋಡಗಳಾಗ್ಬೋದು ಗೀತ ಆಗ್ಬೋದು ಎಲ್ಲ ನನ್ನ ಚಿತ್ರ ನಮ್ಮ ನಾವು ಮಾಡಿದಂಥ ನನ್ನ ಕೆಲಸ ಮಾಡಿದಂಥ ಚಿತ್ರಗಳು ಅದನ್ನು ನೋಡ್ತಾ ಇದ್ದರೆ ನಂಗೆ ತುಂಬ ಮಗ ಅದು ಹೇಳ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗ್ತಾಯಿದೆ ಅವನಿದ್ದ ರೀತಿ ಅವನು ನೆಡ್ಕೊಳ್ತಿದ್ದ ರೀತಿ ಅವನ ಅಭಿನಯ ಪ್ರತಿಯೊಂದು ನೋಡ್ತಾಯಿದ್ರೆ ನನಗೆ ಏನು ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅದರಲ್ಲಂತೂ ಭಾಗ್ಯವಂತ ಅಂತ ಒಂದು ಸಿನಿಮಾ ಇವತ್ತು ಏನಾರು ನಾನು ಟಿ ವಿಗಳಲ್ಲೆಲ್ಲ ಬಂದರೆ ನನಗಿನ್ನೂ ಒಂದು ಅಳು ಬಂದುಬಿಡುತ್ತೆ ಆ ಪಿಕ್ಚರ್ ನೋಡ್ತಾಯಿದ್ರೆ ಏನಪ್ಪ ಇಂಥ ಒಂದು ಮಹಾತ್ ನಟನ ನಮ್ಮ ಹುಡುಗನ ನಾವು ಕಳ್ಕೊಂಡಿದ್ದೀವಿ ಅಂತ ಅನ್ನಿಸಿದ್ರು ಕೂಡ ಇದೆಲ್ಲ ನೋಡ್ತಾ ಇದ್ರೆ ಈ ಒಂದು ಜನಸ್ತೋಮ ಜನಗಳ ಒಂದು ಅಭಿಮಾನ ನೋಡ್ತಾ ಇದ್ದರೆ ಅಪ್ಪು ಎಂಥ ಒಂದು ಅವನು ದೇವರಾಗಿದ್ದಾನೆ ಏನೋ ಇವತ್ತು ಅವನ ಜನ್ಮದಿನದ ಶುಭಾಶಯ ಹೇಳೋಕ್ಕೆ ಇಲ್ಲಿ ಬಂದಿದ್ದೀವಿ ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀವಿ ಇನ್ನೇನು ಹೇಳೋಕೆ ಹೇಳೋಕ್ಕೆ ಸಾಧ್ಯ ಅಷ್ಟೇ